ಹಾಯ್ ಹಲೋ, ಹೇಗಿದ್ದೀರಾ? ಇವತ್ತು ನಾನು ಒಂದು ಸಿಂಪಲ್ ರೆಸಿಪಿ ಮಾಡೋಣ ಅಂತ ಇದ್ದೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಓಕೆ, ಈಗ ಫಸ್ಟ್ ನಾವು ಅರ್ಧ ಲೀಟ್ರ್ ಹಾಲನ್ನು ತಗೊಂಡಿದ್ದೀನಿ. ಈ ಚಾಕು ಮಂಡಿದೆ, ಚಾಕು ಕತ್ರಿ ಇದು, ಯಾಕಂದ್ರೆ ಇದು ಮಂಡಿದೆ because ನಮ್ಮ ಮನೆಯಲ್ಲೆಲ್ಲ ಶಾರ್ಪ್ ಆಗಿದ್ದಾರೆ.
No comments, no comments. ಇಲ್ಲ.
ಹಾಲಿಗೀಗ ಐವತ್ತು ಗ್ರಾಮಷ್ಟು ಮಿಲ್ಕ್ ಪೌಡರ್ನ ಮಿಕ್ಸ್ ಮಾಡಬೇಕು. ಈ ತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗಂಟಾಗ್ದಲೇ ಇರುತ್ತೆ. ಈ ಈ ಸ್ವೀಟಿಗೆ ನಾನು ಸಕ್ಕರೆ ಹಾಕಿಲ್ಲ, ಯಾಕೆ ಅಂತಂದ್ರೆ ಹಾಲಿನ ಪುಡಿಯಲ್ಲೇ ಸ್ವೀಟ್ ಇರುತ್ತೆ. ನಾವು ಹಾಲನ್ನ ಕುದಿಸ್ತಾ ಕುದಿಸ್ತಾ ಅದು ಗಟ್ಟಿ ಆಗುತ್ತಲ್ಲ, ಸ್ವೀಟ್ನೆಸ್ ಜಾಸ್ತಿ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಆಗುತ್ತೆ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನ ಸ್ಟವ್ ಮೇಲೆ ಇಡೋಣ. ಈಗ ಇದನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಬಾಯ್ಲ್ ಮಾಡ್ಕೊಳ್ಬೇಕು. ಈ ಸ್ವೀಟು ನೋಡಕ್ ತುಂಬಾ ಸಿಂಪಲ್ ಆಗಿರ್ಬೋದು, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ.
ಓಕೆ
ಹಾಲು ಯಾವಾಗ ಬಿಸಿ ಆಗಕ್ ಸ್ಟಾರ್ಟ್ ಆಗುತ್ತೋ ಅವಾಗ ನಾವು ಕೈ ಈ ತರ ಆಡಿಸ್ತಾನೆ ಇರ್ಬೇಕಾಗುತ್ತೆ.
ಆಯ್ತು, ಆಮೇಲೆ
ಓಕೆ, ಈಗ ಇದಾಗಿದೆ, ಸರ್ವ್ ಮಾಡೋಣ. ಬಾದಾಮಿ ಪಿಸ್ತಾ ಹೆಚ್ಚಿಟ್ಕೊಂಡಿದ್ದೀನಿ
ಓಕೆ.
ಚಿಕ್ಕದಾಗಿ ಸಣ್ಣದಾಗಿ. ಇದನ್ನೀಗ ಗಾರ್ನಿಷ್ಗೋಸ್ಕರ ಈಗಿದು ರೆಡಿಯಾಗಿದೆ. ಸಲ ಟೇಸ್ಟ್ ನೋಡಿ ಹೇಳ್ಬಿಡ್ತೀನಿ. ಆಹಾ, ಹ್ಮ್ ತಿಂತಾ ಇದ್ರೆ ತಿಂತಾನೇ ಇರ್ಬೇಕು ಅನ್ಸುತ್ತೆ ಗೈಸ್, ನಿಜ ಚೆನ್ನಾಗಿದೆ. ಯಾರ್ಯಾರು ಮಿಲ್ಕ್ ಪ್ರಾಡಕ್ಟ್ಸ್ನ ತುಂಬಾ ಇಷ್ಟಪಡ್ತಾರೋ ಅಥವಾ ಮಿಲ್ಕಿಂದ ಮಾಡುವಂತಹ ಸ್ವೀಟ್ಸ್ ಇಷ್ಟಪಡ್ತಾರೋ ಅವ್ರು ಖಂಡಿತ ಟ್ರೈ ಮಾಡಿ. ಹ್ಮ್ ಈಗ ಅಮ್ಮಂಗೂ ಟೇಸ್ಟ್ ಕೊಡ್ತೀನಿ. ನನ್ನ ತಮ್ಮ ವಿಡಿಯೋ ತೆಗಿತಾ ಇದ್ದಾನೆ, ಅವನಿಗೂ ಟೇಸ್ಟ್ ಕೊಡ್ತೀನಿ. ಏನಂತ ಇದ್ದಾನೆ ನೋಡೋಣ. ಹೇಗಿದೆ ಸುನಿ? ಮಾತಾಡು, ಪರವಾಗಿಲ್ಲ,
ಅರ್ಥ ಆಯ್ತು ಅನ್ಸುತ್ತೆ.
ಹೇಳು. ಆಕ್ಚುಲಿ ನಮ್ಮ ಮನೆಯಲ್ಲಿ ಮಿಲ್ಕ್ ಐಟಮ್ಸು, ಮಿಲ್ಕಿಂದ ಮಾಡುವಂತ ಪದಾರ್ಥಗಳು ತುಂಬಾ ಇಷ್ಟಪಡ್ತಾರೆ. ಖಂಡಿತ ಒಂದ್ಸಲ ಟ್ರೈ ಮಾಡಿ, ಮಕ್ಳಿಗೆ ಸಖತ್ ಇಷ್ಟಪಡ್ತಾರೆ. ಬನ್ನಿ ಟೇಸ್ಟ್ ಕೊಡೋಣ ನಮ್ಮ ಅಮ್ಮಂಗೆ. ಟೇಸ್ಟ್
ಹಾಕ್ಬಿಡು ಅದ್ರಾಗ.
ನೀ ತಿನ್ನಮ್ಮ ವಿಡಿಯೋದಲ್ಲಿ.
ಅಯ್ಯೋ, ಅರ್ಧ ಜನ.
ಹ್ಮ್ ಹೇಗಿದೆ?
भाई मजा आया।
ತುಂಬ ಚೆನ್ನಾಗಿದೆ.
ಅಲ್ಲಿ ಅಲ್ಲಿ ಅಲ್ಲಿ. ಈಗ ಅಜ್ಜಿಗೂ ಕೊಡೋಣ.
ಸೂಪರ್ ಆಗೈತೆ.
ಹಿಂಗೆ ತಿನ್ನು ಅಜ್ಜಿ, ತಿನ್ನು, ಹಿಂಗೆ ತಿನ್ನು.
ಕೈಯಾಗ ಕೈಯಾಗ.
Think big, think big.
ಹೇಗಿದೆ? ಯಾರು ಮಾತಾಡ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿದೆ, ಮಾತು ಹೊರ್ಗಡೆ ಬರ್ತಾನೆ ಇಲ್ಲ. ಇದು ಬಾಸುಂಡಿ ಸ್ವೀಟು. ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ,
जान दे देंगे इसके लिए। क्या बात कर रहे हो?
ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.